ಮುಂದಾಲೋಚನೆ ಇದ್ದಿದ್ರೆ ಈ ತಪ್ಪುಗಳೇ ಆಗ್ತಾ ಇರಲಿಲ್ಲ. ಅದಕ್ಕೆ ರೋಡ್ ಆಕ್ಸಿಡೆಂಟ್ ಏನ್ ಹೇಳ್ಬೇಕಂದ್ರೆ ಅದನ್ನ ತಡಿಬೋದು with little bit of being cautious and also taking certain precautionary measures. Simple ಏನಪ್ಪಾ ಅಂದ್ರೆ, ನಾವು ವಾಹನ ಓಡಿಸ್ತಾ ಇದ್ದಾಗ ನಮ್ದು ರೂಲ್ಸ್, ಟ್ರಾಫಿಕ್ ರೂಲ್ಸ್ನ ಪಾಲಿಸ್ಬೇಕು. ಆ ಟ್ರಾಫಿಕ್ ರೂಲ್ಸ್ ಏನಿದೆ ಅಂತ ನಿಮ್ಗೆ ಗೊತ್ತಿರುತ್ತೆ. ಓವರ್ಟೇಕಿಂಗ್ ಮಾಡ್ಬೇಕಾದ್ರೆ you should know that you should always take overtake from the right side ಇಂದಾನೆ ತಗೋಬೇಕಾಗತ್ತೆ, ರೈಟ್? ರೈಟ್ ಸೈಡ್ ಇಂದಾನೆ ತಗೋಬೇಕಾಗತ್ತೆ. Because usually ನಾನು ಡ್ರೈವ್ ಮಾಡ್ಬೇಕಾದ್ರೆ I very slow in driving the vehicle. ನಾನು ಓವರ್ಟೇಕ್ ಅಷ್ಟೇನು ಮಾಡಕ್ ಹೋಗಲ್ಲ, ಯಾಕಂದ್ರೆ ನಾನು ಜಸ್ಟ್ ಫಾಲೋ ಒಂದು ರೂಲ್, ಒಂದು ಲೇನಲ್ಲಿ ಹೋಗ್ತಾ ಇದ್ದಾಗ ಆ ಲೇನ್ನೇ ಪಾಲಿಸ್ತೀನಿ. But many of them are there, ಈ ಗಾಡಿ ಎಷ್ಟೊಂದು ಜನ ನಾರ್ಮಲ್ ಆಗಿ ಅಂಥವ್ರಿಗೆಲ್ಲ ಇಷ್ಟೇ, ನಿಮ್ ಗಾಡಿ ಓಡಿಸಿ ವೇಗವಾಗಿ ಓಡಿಸೋದು ಎಲ್ಲಿ ಓಡಿಸ್ಬೇಕು ಅಂತಂದ್ರೆ ಅದು ಅಲ್ಲಿ ಸ್ಪೀಡ್ ಲಿಮಿಟ್ಸ್ ಎಲ್ಲಿರುತ್ತೋ ಅಲ್ಲಿ ಮಾತ್ರ ಓಡಿಸ್ಬೇಕು. ಜನರಲಿ ಎಲ್ಲ ನ್ಯಾಷನಲ್ ಹೈವೇಲೂ ಕೂಡ ಇವಾಗ ಎಲ್ಲ ಕಡೆ ಸ್ಪೀಡ್ ಲಿಮಿಟ್ ಇದೆ. ನ್ಯಾಷನಲ್ ಹೈವೇಲಿ 80 to 100 ಅಂತ. ಆ ಸ್ಪೀಡ್ ಲಿಮಿಟ್ ನ ಮೇಂಟೈನ್ ಮಾಡ್ಕೊಂಡು ಹೋಯ್ತು ಅಂದ್ರೆ ಡೆಫಿನೆಟ್ ಆಗಿ ನ್ಯಾಷನಲ್ ಹೈವೇಸ್ ಅಲ್ಲಿ ಯಾವುದೇ ರೀತಿ ಆಕ್ಸಿಡೆಂಟ್ಸ್ ಆಗಲ್ಲ. ಸೊ ಅಲ್ಲಿ ನಿಮ್ the moment you enter the ಒಂದೊಂದು ಎಂಟ್ರಿ ಲೆವೆಲ್ ಅಲ್ಲೂ ಕೂಡ ನಿಮ್ನ ಯಾರನ್ನ ಕಾಯ್ತಾ ಇಟ್ಕೊಂಡಿರ್ಬೇಕು. ಏನಪ್ಪಾ ಅಂತಂದ್ರೆ ನಿಮ್ ಸ್ಪೀಡ್ ಜಾಸ್ತಿ ಆಗುತ್ತೋ ಇಲ್ವೋ ಅಂತ. ಈಗ ಮೈಸೂರು ಟು ಬ್ಯಾಂಗ್ಳೂರ್ನಲ್ಲಿ ಮುಂಚೆ ಸ್ಟಾರ್ಟಿಂಗು ನಾನು ಅದೇ ಹೇಳ್ದು, fine, recovery of the fine is a secondary aspect, but ಒಬ್ರದ್ದು ಪ್ರಾಣ ಹೋಯ್ತು ಅಂತಂದ್ರೆ ಪ್ರಾಣ ಪುನಃ ವಾಪಸ್ಸು ಬರಕ್ ಸಾಧ್ಯನೇ ಇಲ್ಲ. ಈಗ ಮೇಡಮ್ ಹೇಳ್ದಾಗ್ಲೂ ಕೂಡ ಹೇಳಿದ್ರು, ಫೇಟಲ್ ಆಕ್ಸಿಡೆಂಟ್ 2023ಯಲ್ಲಿ ಸ್ವಲ್ಪ ಕಮ್ಮಿ ಆಗಿದೆ, 2023ಗಿಂತ 2024ರಲ್ಲಿ ಸ್ವಲ್ಪ ಕಮ್ಮಿ ಆಗಿದೆ ಅಂತ ಹೇಳಿದ್ರು. ಇದು ಮೇ ಬಿ ಒಂದು ಅವೇರ್ನೆಸ್ ಪ್ರೋಗ್ರಾಮ್ ಇಂದ ಆಗಿರ್ಬೋದು ಅಂತಾನೆ ಅನ್ಕೋಬೇಕಾಗುತ್ತೆ. ಯಾಕಂದ್ರೆ ನಮಗೆ ಗೊತ್ತಿದೆ, ಅವೇರ್ನೆಸ್ ಪ್ರೋಗ್ರಾಮ್ ಇಂದ ಆದಷ್ಟು ಕೂಡ ತಪ್ಪುಗಳು ನಾವು ಮಾಡೋ ಅಂಥದ್ದು ಕಮ್ಮಿ ಆಗ್ತಾ ಆಗ್ತಾ ಹೋಗ್ತಾ ಇದೆ. ಅದಕ್ಕೆ ನಾನು ಇಷ್ಟೇ ಕೇಳೋದು, ಇದನ್ನೆಲ್ಲ ತಿಳ್ಕೊಂಡು ಪುನಃ ತಪ್ಪು ಮಾಡಕ್ ಹೋಗ್ಬೇಡಿ. ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ನ ಪಾಲಿಸಿ. ಆದಷ್ಟು ಕೂಡ ನಮ್ಮ ಮಿತಿ ಏನಿದೆಯೋ ಆ ಮಿತಿ ತಕ್ಕಂತೆನೆ ಇರೋಣ, ಜಾಸ್ತಿ ಎಕ್ಸೀಡ್ ಆಗೋದು ಬೇಡ. ಆಮೇಲೆ ಎಸ್ಪೆಷಲಿ ಹುಡುಗರಿಗೆ ಹೇಳ್ತಾ ಇರೋದು, ಹೆಲ್ಮೆಟ್ ಹಾಕೊಳ್ದೆ ಯಾವತ್ತೂ ಗಾಡಿನ ಓಡಿಸ್ಬೇಡಿ. ಆಮೇಲೆ ನೀವು ಈ ಸಲ ರೀಸೆಂಟ್ ಆಗಿ ಕೂಡ ಲಾಸ್ಟ್ 4-5 ಮಂತ್ಸ್ ಬ್ಯಾಕ್ ಒಂದು ಇದನ್ನು ಕೂಡ ನೋಡಿದೀರ, ಒಂದು ಇನ್ಸಿಡೆಂಟ್ ವೇರ್ ಒಬ್ಬ ಸೆಕೆಂಡ್ PUC ಹುಡುಗ ರಿಸಲ್ಟ್ ಬಂದು ಎಲ್ಲ ಕಡೆನೂ ಆಯ್ತಲ್ಲ, entire the everywhere it was months. ಅವರು ಆಕ್ಚುಲಿ ಗಾಡಿ ತಗೊಂಡು ಹೋಗಿದ್ದು ಆಕ್ಸಿಡೆಂಟ್ ಮಾಡಾದ್ಮೇಲೆ ಅದನ್ನ even falsification of creation of certain ಇದನ್ನು ಆಯ್ತು, ಡಿಸ್ಟ್ರಾಯಿಂಗ್ ಆಫ್ ಎವಿಡೆನ್ಸ್ ಆಯ್ತು, ಅವ್ರ ತಂದೆ ತಾಯಿನೂ ಕರ್ಕೊಂಡು ಹೋದ್ರು. ಅದೆಲ್ಲ ತುಂಬಾನೇ ಹೆಂಗೆ ಯಾವ ತರ ಸಿಚುವೇಶನ್ ಆಗುತ್ತೆ ಅಂತಂದ್ರೆ, 18 ವರ್ಷಕ್ಕಿಂತ ಕಮ್ಮಿ ಆಯ್ತು, ನಮ್ಮನ್ನ ಬಿಟ್ಬಿಡ್ ಡೆತ್ ಆಯ್ತು ಅಂತಂದ್ರೆ it is consider as a very
ಚಿಕ್ಕ ವಯಸ್ಸು ಅವರು, 25, 26, ಭಾಳ ಯಂಗ್ ಅವರು. ನಾನು ಹೇಳೋದು, ನೀನು ಈ ಸತಿ ಹುಟ್ಟಿ ಬಂದಾಗಲೇ ನೀನು ಜೀವನ ಸಾರ್ಥಕ ಮಾಡ್ಕೊಂಡಿಲ್ಲ, ಆಕ್ಸಿಡೆಂಟ್ ಮಾಡ್ಕೊಂಡೆ, ಇನ್ನು ಮತ್ತೆ ಹುಟ್ಟಿ ಬಂದು ಮಾಡೋದೇನಿದೆ?
ಅಲ್ವಾ? ನಿಮ್ಗೊಂದು ಚಾನ್ಸ್ ಕೊಟ್ಟಿದ್ರು. ವೇದಗಳಲ್ಲಿ ಹೇಳ್ತಾರೆ, 1 ಕೋಟಿ ಜನ್ಮಕ್ಕೆ ಒಂದು ಸತಿ ಮನುಷ್ಯನ ಜನ್ಮ ಬರೋದಂತೆ. 1 ಕೋಟಿ ಜನ್ಮ ಅಂದ್ರೆ ನಾವೆಲ್ಲ ಎಲ್ಲಾ ಸೈಕಲ್ ರೀಇನ್ಕಾರ್ನೇಷನ್ ಎಲ್ಲ ಆಗಿ ಆಗಿ ಒಂದು ಸತಿ ಮನುಷ್ಯ ಜನ್ಮ ಕೊಡ್ತಾರಂತೆ ದೇವ್ರು. ಯಾಕೆ ಅಂದ್ರೆ ಅವಾಗ ನಮಗೆ ತಿಳುವಳಿಕೆ ಕೊಟ್ಟಿರ್ತಾರೆ, ಯಾವ್ದು ಕರೆಕ್ಟು, ಯಾವ್ದು ತಪ್ಪು. ಬರೀ ರೋಡ್ ಆಕ್ಸಿಡೆಂಟ್ಸ್ ಬಗ್ಗೆ ಅಲ್ಲ, ಜೀವನದಲ್ಲೂ ಕೂಡ ಎಲ್ಲ ರೀತಿ ನಮಗೆ ತಿಳುವಳಿಕೆ ಇರ್ತದೆ. ಒಳ್ಳೇದು ಯಾವುದು, ಕೆಟ್ಟದ್ದು ಯಾವುದು ಅಂತ ಗೊತ್ತಿರ್ತದೆ. ಸ್ಪೀಡಾಗಿ ಹೋದ್ರೆ ಏನಾಗ್ತದೆ, ಸ್ಪೀಡಾಗಿ ಹೋಗ್ಲಿಲ್ಲ ಅಂದ್ರೆ ಏನಾಗ್ತದೆ, ಹೆಲ್ಮೆಟ್ ಹಾಕೊಂಡ್ರೆ ಏನಾಗ್ತದೆ, ಹೆಲ್ಮೆಟ್ ಹಾಕೊಳ್ಳಿಲ್ಲ ಅಂದ್ರೆ ಏನಾಗುತ್ತೆ, ಸೀಟ್ ಬೆಲ್ಟ್ ಹಾಕೊಂಡ್ರೆ ಏನಾಗುತ್ತೆ, ಸೀಟ್ ಬೆಲ್ಟ್ ಹಾಕೊಳ್ಳಿಲ್ಲ ಅಂದ್ರೆ ಏನಾಗುತ್ತೆ, ಎಲ್ಲ ಗೊತ್ತಿರ್ತದೆ. ಆದ್ರೂ ನಾವು ಅದು ಮಾಡಲ್ಲ. ಈ ತರ ಮಾಡೋದ್ರಿಂದ ಈಗಾಗಲೇ ಮೇಡಮ್ ಅವ್ರು ಹೇಳಿದಂತೆ ಒಂದು 6 ಮಂತ್ಸ್ ಬ್ಯಾಕ್ ಮೂರು ಜನ ಮಕ್ಕಳು ನಿಂತಿರೋ ಹೋಗೋ ಗಾಡಿ, ನಿಂತ್ಕೊಂಡಿರೋ ಹೋಗಿ ಗಾಡಿಗೆ ಹೊಡೆದ್ರು, ಹೊಡೆದು ಸತ್ತೋದ್ರು. ಇಲ್ಲೇ ಒಂದು ನಮ್ಮ ಕಚೇರಿ ಮುಂದೆನೇ ಒಂದು ಆಕ್ಸಿಡೆಂಟ್ ಆಯ್ತು. 13 ಜನ ಟಾಟಾ ಸುಮೋಲ್ ಸತ್ತೋದ್ರು. ಅವರು ಸುಮಾರು 39 ಕಿಲೋಮೀಟರ್ನ ಟೋಲಿಂದ ಇಲ್ಲಿ ಆಕ್ಸಿಡೆಂಟ್ ಆಗಿರೋ ಜಾಗಕ್ಕೆ ನೋಡಿದ್ರೆ 24 ನಿಮಿಷದಲ್ಲಿ ಕವರ್ ಮಾಡಿದ್ರು ಅವರು. ಅಷ್ಟು ಸ್ಪೀಡಲ್ಲಿ ಬರೋ ನೆಸೆಸಿಟಿ ಇರಲಿಲ್ಲ ಅವ್ರಿಗೆ, ವಿಸಿಬಿಲಿಟಿ ಇರಲಿಲ್ಲ. ನವೆಂಬರ್ ತಿಂಗಳು ಹೋದ ವರ್ಷ, ನವೆಂಬರ್ 26 ಇರ್ಬೋದು, ಹೋದ ವರ್ಷ ಈ ಥರ ಒಂದು 2024ರಲ್ಲಿ ಈ ಥರ ಒಂದು ಆಗ್ತದೆ. ಆದ್ರಿಂದ ನಾನು ಹೇಳೋದು, ತಾಳ್ಮೆಯಿಂದ ನಾವು ಯಾವ ರೀತಿ ರೋಡ್ ಓಡಿಸ್ತಾ ಇದೀವಿ ವೆಹಿಕಲ್ನ, ನಮಗೆ ಯಾವ ರೀತಿ ರೋಡಲ್ಲಿ ಬೇಕು, ನಮಗೆ ಎಲ್ಲ ಫೆಸಿಲಿಟೀಸ್ ಬೇಕು, ಯಾರು ನಮ್ಗೆ ಅಡ್ಡ ಬರಬಾರ್ದು, ದಾಟಬಾರ್ದು, ಎಲ್ಲ ಯೋಚನೆ ಮಾಡಿಕೊಂಡು ಕ್ರಾಸ್ ಮಾಡಿದ್ರೆ, ಯಾರೋ ರೋಡ್ ಕ್ರಾಸ್ ಮಾಡಿದ್ರೆ ಅವ್ರಿಗೂ ಬೈತೀವಿ. ಎಲ್ಲರಿಗೂ ತಾಳ್ಮೆ ಕಳ್ಕೊಂಡ್ಬಿಟ್ಟಿದ್ದೀವಿ ನಾವು. ನಾವು ಯಾವ ರೀತಿ ರೋಡ್ ಯೂಸರ್ಸ್ ಇದ್ದೀವಿ, ಅದೇ ರೀತಿ ಬೇರೆಯವ್ರಿಗೂ ಕೂಡ ಅದ್ರ ಮೇಲೆ ಒಂದು ಹಕ್ಕಿದೆ, ರೋಡ್ ಮೇಲೆ ಹಕ್ಕಿದೆ ಅಂತ ತಿಳ್ಕೊಂಡು ನಾವು ಓಡಿಸಿದ್ರೆ ಯಾವುದೇ ರೀತಿ ಆಕ್ಸಿಡೆಂಟ್ಗಳಾಗಲ್ಲ. ಆಮೇಲೆ ಸುಮಾರು 90% of the accidents ಆಗ್ತಾ ಇರೋ ಆಕ್ಸಿಡೆಂಟ್ಸ್ ಅಲ್ಲೆಲ್ಲ ಆಮೇಲೆ ಹೋಗಿ ಯೋಚನೆ ಮಾಡ್ತೀವಿ, ಏನಂತ ಹೇಳಿದ್ರೆ, ಓ ಇದು ಆಕ್ಸಿಡೆಂಟ್.